ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಗಣೇಶ್ ಜಾಗ್ವರ್. ಸ್ನೇಹಿತರೆ, ಲೋಕಸಭಾ ಚುನಾವಣಾ ರಂಗೇರಿದೆ. ಮಂಡ್ಯದಲ್ಲಿ ಲೋಕಸಭಾ ಚುನಾವಣೆಗೆ ಕುಮಾರಣ್ಣ ನಿಲ್ಲುತ್ತಿದ್ದಾರೆ ಅಂತ ಗೊತ್ತಾದ್ಮೇಲೆ ಕೆಲವರಿಗೆ ನಿದ್ದೆ ಬರ್ತಾ ಇಲ್ಲ. ಸೊ ಅವರು ಬೇರೆ ಯಾವುದೇ ಅಸ್ತ್ರ ಸಿಗದೆ ಮೂಲ ವರ್ಸಸ್ ವಲಸಿಗ ಅನ್ನುವ ಅಸ್ತ್ರವನ್ನ ಬಿಟ್ಟಿದ್ದಾರೆ. ಸೊ ಈಗ ಆ ಪಕ್ಷದ ನಾಟಕ ಮಂಡಳಿ ಹೇಗೆ ನಡೆಯುತ್ತೆ ಅಂದ್ರೆ, ಅವರ ನಿಲುವುಗಳು, ಅವರ ಸಿದ್ಧಾಂತಗಳು ಅವರ ಪಕ್ಷದ ಟಿಕೆಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಅಂದ್ರೆ ಚಿಕ್ಕಮಗಳೂರಿನಲ್ಲಿ ಇಂದಿರಾ ಗಾಂಧಿ ಅವರು ಬಂದು ನಿಂತಾಗ ಸೌತ್ ಇಂಡಿಯಾ ಅಂದ್ರೆ ದಕ್ಷಿಣ ಭಾರತಕ್ಕೆ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. ಸೊ ಈಗ ನನ್ನ ಪ್ರಶ್ನೆ, ಮೂಲ ವರ್ಸಸ್ ವಲಸಿಗ ಅಂದ್ರೆ ಕುಮಾರಣ್ಣ ಮಂಡ್ಯದವರಲ್ಲ ಅಂತ ಈಗ ನೀವೇನ್ ಹೇಳ್ತಾ ಇದ್ದೀರಾ? ಸೊ ಅದಕ್ಕೆ ನಿಂತ್ಕೋಬಾರ್ದು, ಅವ್ರನ್ನ ಗೆಲ್ಲಿಸಬಾರ್ದು ಮಂಡ್ಯದವರು ಅಂತ ನೀವೇನ್ ಹೇಳ್ತಾ ಇದ್ದೀರಾ? ಸೊ ಈ ಲಾಜಿಕ್ ಪ್ರಕಾರ ಇಂದಿರಾ ಗಾಂಧಿ ಅವರು ಯಾರು? ಕಡೂರವರ, ತರೀಕೆರೆ ಅವರ, ಇಲ್ಲ ಮುಳ್ಳಯ್ಯನಗಿರಿ ಬೆಟ್ಟದ ತಪ್ಪಲಿನಲ್ಲಿ ಬೆಳೆದವರ, ಅಥವಾ ಚಿಕ್ಕಮಗಳೂರಲ್ಲಿ ಟೌನ್ ಅಲ್ಲಿ ಬೆಳೆದವರ? ಸಿದ್ದರಾಮಯ್ಯನವರು ಕಾಂಗ್ರೆಸ್ ಮೂಲದವರ? ಮತ್ತೆ ಯಾಕೆ ಮುಖ್ಯಮಂತ್ರಿ ಆದ್ರಿ? ಚಲುವರಾಯಸ್ವಾಮಿ ಅವರು ಕಾಂಗ್ರೆಸ್ ಮೂಲದವರ? ಮತ್ತೆ ಯಾಕೆ ಸಚಿವರಾದ್ರಿ? ಹಿಂಗ್ ಕೇಳ್ಬೋದಾ ನಾವು? ಇಂದಿರಾ ಗಾಂಧಿ ಅವರು ಬಂದು ಚಿಕ್ಕಮಗಳೂರಲ್ಲಿ ನಿಂತ್ರೆ ಲಾಜಿಕ್, ಎಲ್ಲೋ ಹುಟ್ಟಿರೋ ರಾಹುಲ್ ಗಾಂಧಿ ಬಂದು ವಾಯನಾಡು ನಿಂತ್ರೆ ಲಾಜಿಕ್. ಸೊ ಈ ನಾಟಕ ಮಂಡಳಿನ ಮಂಡ್ಯದವರು ನೋಡ್ತಾ ಇದಾರ. ಇನ್ನ ಗೆಲ್ಲಿಸ್ಕೊಳ್ಳೋದು ಬಿಡೋದು ಸರಿ. ಲೋಕಲ್ ಕ್ಯಾಂಡಿಡೇಟ್ ಮಂಡ್ಯಗೆ ಯಾಗ ನಿಮ್ ಪಕ್ಷದಿಂದ ಯಾರನ್ನ ನಿಲ್ಲಿಸ್ತಾ ಇದ್ರ, ಅವರು ಮಂಡ್ಯ ಮೂಲದವರೇ ಹೊರತು ಎಷ್ಟು ದಿವಸ ಬಂದು ಮಂಡ್ಯದಲ್ಲಿ ಸೇವೆ ಸಲ್ಲಿಸಿದ್ರು? ಇದುವರೆಗೂ ಕಾಣಿಸಿದ್ರ ಅವರು ಮಂಡ್ಯದಲ್ಲಿ?